ಹಳ್ಳಿಗಾಡಿನ ಫಂಕ್ಷನ್ ಅಲ್ಲ ಅದು, ಒಟ್ಟು ಸಾಹೇಬ್ರದು ರಾಜಕೀಯ ಅವ್ರದ್ದು ಅವೆಲ್ಲ ಒಟ್ಟು ಕಲ್ತ ಮಂದಿ ಒಟ್ಟು ಫಂಕ್ಷನ್ ಇತ್ತು. ಬಡ ಬಡ ಬಂದರು. ನನ್ನ ಎಷ್ಟು 30 ಕಿಲೋ ಅದು 200 ಕಿಲೋಮೀಟ್ರ್ ಅಲ್ಲಿ ಫಂಕ್ಷನ್ ಕರ್ಕೊಂಡು ಹೋಗ್ಯಾರ. ಹೋಗಿ ಕೇರಿಂದ ಫಂಕ್ಷನ್ ಉದ್ಘಾಟನೆ ಮಾಡಿ ಹೋಗಿಬಿಟ್ರು. ಅವ್ರು MLಗಳು ಬಂದಿರ್ತಾರೆ, ಹೋಗಿಬಿಟ್ರು. ಫಂಕ್ಷನ್ದಾಗ ಯಾರು ಇಲ್ಲ ಮಾತಾಡ್ಸಿದ್ದಪ್ಪ ಅಂದರು. ನಾ ಯಾರು ಕೂಡ ಮಾತಾಡಲಿ ಅಂದೆ, ಮಂದಿನೂ ಇಲ್ಲ, ಯಾವ್ದಕ್ಕೆ ಮಾತಾಡ್ಬೇಕು, ಯಾರ ಸಂಬಂಧ ಮಾತಾಡ್ಬೇಕು? ಈಗ ನೋಡು, ನೀವೆಲ್ಲ ಈಗ ಏನು ಕೂತಿರಲ್ಲ, ಬಿಟ್ಟು ಹೋಗಕ್ಕೆ ಮನಸ್ಸಾಗೋದು. ಈಗ ನೋಡು, ಹೆಣ್ಮಗಳು ಹೊಸ ಅತ್ತಿ ಮಾವ ನೆಗೆಣ್ಣರು ಅವರೆಲ್ಲ ಆಕಿನ ಪ್ರೀತಿಲೇ ಕಂಡ್ರೆ ಆಕಿ ತವ್ರ ಮನೆಗೆ ಯಾಕೆ ಹೋಗ್ಕಾಳು? ಅತ್ತಿ ಒಗತ ತನ್ನ ಮಗಳ ಗತೆ ಅಂತ ನೋಡ್ಕೊಂಡ್ರೆ ಅತ್ತೆ ಸೊಸಿ ಯಾಕೆ ತವ್ರ ಮನೆಗೆ ಹೋಗ್ಕಾಳು? ಹೋಗುದಿಲ್ಲ, ಹೋಗುದಿಲ್ಲ. ಮತ್ತು ಸೊಸಿನೂ ಅತ್ತಿ ನಮ್ಮ ತಾಯಿಗತಿ ಅಂತೇಳಿ ಅವ್ರ ಮನ್ಯಾಗ ಅವ್ರ ರವ್ ಕೂಡ ಇರ್ತಾಳ, ಹಂಗಿದ್ದಳಂದ್ರೆ ಅತ್ತೆರ ಯಾಕೆ ಆಕಿನ ಬೇವುತ್ತಾಳ? ಆಕಿನೂ ಬೇಯಂಗಿಲ್ಲ. ಅದಕ್ಕೆ ಒಂದಿನ ಒಬ್ಬ ಹೆಣ್ಮಗಳು ಗಂಡನ ಗಂಡ ಒತ್ತ ಒಂದು ಗಂಡ, ಏನ್ರಿ ನನ್ನ ಗಂಡ ನನ್ನ ಮಾತ ಕೇಳೋಲ್ಲ, ಒಂದು ಏನ್ರ ಇದು ನನ್ನ ಗಂಡ ನನ್ನ ಮಾತು ಕೇಳೋಂಗೆ ಮಾಡಿಸ್ಕೊಡ್ರಿ, ಏನ್ರ ಮಾಡಿಕೊಡ್ರಿ. ಅವು ಸ್ವಾಮಿಗಳು ಸುಮ್ಮ ಒಂದು ದಾರ ಕಟ್ಟಿ ಅಥವಾ ಒಂದು ಪೂಜೆ, ನಿನ್ನ ಗಂಡನ ಪಾದ ಪೂಜೆ ಮಾಡು, ನಿನ್ನ ಮ್ಯಾಗ ಜೀವ ಕಾಣ, ನನ್ ಕೂಡ ಅವ್ ಮಾತಾಡಂಗಿಲ್ರಿ. ಮತ್ತು ಹಂಗಾರ ಅವ್ನ ಫೋಟೋರ ಐತನ? ಐತ್ರಿ. ಹಂಗಾರ ಅವ್ನ ಫೋಟೋ ಪೂಜೆ ಮಾಡು, ಅವ್ನು ನಿನ್ ಕೂಡ ಮಾತಾಡ್ತಾನೆ, ಚಂದ ಇರ್ತಾನೆ ಅಂತ ತಿಳ್ಕೊಂಡು ಒಂದು ಫೋಟೋ ಕೊಟ್ಟು ಆ ಹೆಣ್ಮಾಳ ಅವ್ ಸ್ವಾಮಿ ಹೇಳಿ ಕಳಿಸಿದ ಫೋಟೋ ಪೂಜೆ ಮಾಡಾಕ. ಅದು ಗಂಡ ಎದಕ್ಕೆ ಹೋಗಿತ್ತು, ಫೋಟೋ ಮುಂದಿತ್ತು ಮಾಡ್ನಾಗಿ ನಾ ಕಟ್ಟಿದ್ರು, ಅದು ನಿಮ್ಮ ಮುಂದೆ ಹೇಳ್ತೀನಿ. ಆ ಫೋಟೋ ಹೆಣ್ಮಾಳಿಗೆ ನಿಲುಕಲಿಲ್ಲ. ಅದು ಗಂಡ ಎದಕ್ಕೋ ಹೋಗಿ ಎತ್ತಾಗಿದ್ದು ಬತ್ತು, ಗಂಡನ ಬಡ ಬಡ ಹಿಡ್ಕೊಂಡು ಬಡ್ಡ್ಯಾಗ ಡೊಗ್ಗಿಸಿ ಮ್ಯಾಲೆ ಅದ್ರ ಮ್ಯಾಗ ಕೂತು ಫೋಟೋ ಪೂಜೆ ಮಾಡ್ಯಾಳ. ಮತ್ತೆ ಇಂಥ ಇದ್ರೆ ಗಂಡುಗಳು ಏನು ಮಾಡಬೇಕು, ಏನು ಮಾಡಬೇಕು? ಅದಕ್ಕೆ ಒಬ್ಬ ಹೆಣ್ಮಾಳ, ನಮ್ಮ ಹಿರಿಯರು ಹೇಳೋರು, ಒಬ್ಬ ಹೆಣ್ಮಾಳು ಭಾಳ ಎಡವಟ್ಟಿದ್ರು. ಹೆಣ್ಮಗಳ ಎಡವಟ್ಟಿ, ಗಂಡ ಒಂದು ಮಾಡಂದ್ರೆ ಒಂದು ಮಾಡಕ್ಕೆ ಏನು ಆದ್ರೂ ರೊಟ್ಟಿ ಮಾಡಬೇಡ ಅಂದ್ರೆ ನಾನು ನುಚ್ಚು ಮಾಡಂದ್ರೆ ನಾನು ರೊಟ್ಟಿ ಮಾಡ್ತೀನಿ, ರೊಟ್ಟಿ ಮಾಡಬೇಡ ಅಂದ್ರೆ ನುಚ್ಚು ಮಾಡಬೇಡ ಅಂದ್ರೆ ರೊಟ್ಟಿ ಮಾಡ್ತೀನಿ. ಹಿಂಗೆ ಒಟ್ಟ ಇದ್ರತ್ತ ಏನು ಅವು ಸಾಕಾಗಿತ್ತ ಸಾಕಾಗಿತ್ತ. ಇದ್ರ ಕೂಡ ಎಟ್ಟರ ವಾಂಡ ಕೊಟ್ಲಿ, ನಾವೊಂದು ಹೇಳಿದ್ರೆ ತಾವೊಂದು ಮಾಡ್ತೈತಿ, ಏನಾರ ಮಾಡಲಿ. ಏ ತವ್ರ ಮನೆಗೆ ಏನು ಹೋಗುದು ಬೇಡ ಅಂದ, ತುಂಬ ಹೊಳಿ ಬಂದಿತ್ತತ್ತ. ಏ ತವ್ರ ಮನೆ ಏನ ಹೋಗಾಕಿನ ತವ್ರ ಮನೆಗೆ ಹಬ್ಬಕ್ಕೆ, ಏ ಬ್ಯಾಡತ್ತೀನಿ, ಏನ ಹೋಗಾಕಿ ನೋಡ ಒಂದ್ ನಡಿ ಹಾಗಾರ ತಿಳ್ಕಂದು ಬಡ ಬಡ ನಡು ಹೊಳೆಯಾಗ ಅವಾಗ ಸಿಂಗಡಿ ಮ್ಯಾಗ ಹೊಕ್ಕಿದ್ರು. ಈಗ ನಾವು ಅಪ್ಪ ಅವ ಅದ ಅವಾಗ ಇದ್ದಿಲ್ಲ. ಸಿಂಗಡಿ ಮ್ಯಾಗ ಹೋಗೋ ಮುಂದೆ ಗಟ್ಟಿಯಾಗಿ ನಾನು ಗಂಡನ ಹಿಡ್ಕೊ, ಅವ್ನು ಸಿಂಗಡಿ ಮ್ಯಾಗ ಬಿದ್ದಾಕಿ ಹಿಡ್ಕೊಂಡಿದ್ರು. ನೋಡ ನೀರ ಭಾಳ ಸೆಳವೈತಿ, ನಡು ನೀರಾಗ ಹೋಗಿ ಆಗ ಕೈ ಬಿಡಬೇಡ, ಮತ್ತೆ ನೀರು ಸೆಳವೈತಿ. ಏ ನಾ ಬಿಡಾಕಿನ ನೋಡಂದ್ರ, ನಾ ಬಿಡಾಕಿನ ನೋಡೋದು, ಏ ಬಿಡಬೇಡ ನೀರು ಸೆಳವೈತಿ ಬಿಡಬೇಡ, ನಾ ಬಿಟ್ಟು ನೋಡೋದು ಹೋಗಾಗ ಕಳಿ ಸುಮ್ ತಾಂಡಗ ಪೀಡ ಹೋತತ್ ಮನೆಗೆ ಬಂದು ಕೂತ್ ಬಿಟ್ಟ.
ಹೆಂಗಂದ್ರೆ ಗಂಡ ಹೆಂಡತಿ ಜೀವನ ಅಂದ ಹೆಂಗಂದ್ರೆ ಬ್ಯಾಳಿ ಬೆಲ್ಲ, ಬ್ಯಾಳ್ಯಾಗ ಬೆಲ್ಲ ಕೂಡ್ದಂಗ, ಕಣಕ ತೀಡಿ ಮಾಡಿ ಕೂಡಿಸಿದಂಗ ಹಂಗೆ ಬದುಕ ಗಂಡ ಹೆಂಡತಿ ಬಡದಾಡ್ಲಿ. ಬಾಳೆದಾಗ ಜಗಳ ಇಲ್ಲದ ಮಣಿ ಯಾವ ಇಲ್ಲ. ಎಲ್ಲಾರ್ದು ಒಂದ ಜಗಳಾನು ಈ ಲೋಕದಾಗ, ಎಲ್ಲಾರ್ದು ಒಂದ ಜಗಳಾನು. ಸಣ್ಣವ್ರಿದ್ದಾಗ ಆಟದ ಜಗಳ, ಹರಕ್ ಬಂದ ಮೇಲೆ ಪ್ರೀತಿ ಜಗಳ, ಹಂದ್ರದಾಗ ಬೀಗರ ಜಗಳ, ಬಾಳೆದಾಗ ಹೆಂಡತಿ ಜಗಳ, ಎಲ್ಲಾರ್ದು ಒಂದ ಜಗಳಾನು ಈ ಲೋಕದಾಗ, ಎಲ್ಲಾರ್ದು ಒಂದ ಜಗಳಾನು. ಕುರ್ದಡ್ಡ್ಯಾಗ ಕುರುಬರ ಜಗಳ, ಹೊಲ್ದೊಡ್ನ್ಯಾಗ ರೈತರ ಜಗಳ, ಮಠದಾಗ ಸ್ವಾಮಿಗಳ ಜಗಳ, ಬಾಡ್ನ್ಯಾಗ ಬಾಗೊಂಡ್ರ ಜಗಳ, ಎಲ್ಲಾರ್ದು ಒಂದ ಜಗಳಾನು ಈ ಲೋಕದಾಗ, ಎಲ್ಲಾರ್ದು ಒಂದ ಜಗಳಾನು. ಬಂಗಾರ ಜಗಳ ಪತ್ತಾರೊಳಗ, ಪತ್ತಾರ ಜಗಳ ಬಂಗಾರದಾಗ, ಜಾಡ್ರ ಜಗಳ ನೂಲಿನ್ಯಾಗ, ರೈತರ ಜಗಳ ಹೊಲ್ದೊಡ್ನ್ಯಾಗ, ಕುರುಬರ ಜಗಳ ಕುರುದಡ್ಡ್ಯಾಗ, ಎಲ್ಲಾರ್ದು ಒಂದ ಜಗಳಾನು ಈ ಲೋಕದಾಗ, ಎಲ್ಲಾರ್ದು ಒಂದ ಜಗಳಾನು. ಕಚೇರಿಯಾಗ ಪೊಲೀಸರ ಜಗಳ, ಕೋರ್ಟ್ನ್ಯಾಗ ವಕೀಲರ ಜಗಳ, ಅಸೆಂಬ್ಲಿ ಒಳಗ MLA ಜಗಳ, ಎಲ್ಲಾರ್ದು ಒಂದ ಜಗಳಾನು. ಶಾನ್ಯರ ಜಗಳ ಮಾತಿನ್ಯಾಗ, ದಡ್ಡರ ಜಗಳ ಬಡ್ಗಿ ಒಳಗ, ಎಲ್ಲಾರ್ದು ಒಂದ ಜಗಳಾನು ಈ ಲೋಕದಾಗ, ಎಲ್ಲಾರ್ದು ಒಂದ ಜಗಳಾನು ಅಂತ ನನ್ನ ಕರೆಸಿ ಮಾತಾಡಕ್ಕೆ ಹಚ್ಚಿ ಮತ್ತು ಗಪ್ಪು ಗಡ್ದು ಕೊಟ್ಟು ಬಿಟ್ಟತಿ. ಹೆಂಗಂದ್ರೆ ನೀನು ಮಾತಾಡಿದ ಆ ಕಾಡಿ ಕಾಡಿ ಹೋದ್ರೆ ನೋಡತ್ತೇಳಿ ಬಡ್ಗಿ ಹಿಡ್ಕೊಂಡು ಕೂತಂಗೆ ಗಟ್ಟಿ ಗಡ್ದ ಕೂತಾರು. ಹಾಡ ಹಾಡತಾಳ ಹಾರೂರು ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಪದ ಮಾಡತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸತಾಳ ಗುಜ್ಜಾರ ಮುದುಕಿ, ತಬಲಾ ಬಡ್ತೈತಿ ತಳವಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ವಟ ವಟ ಅಂತತಿ ವಡ್ಡರ ಮುದುಕಿ, ಅಡ್ಡ ಅಡ್ಡ ಬರ್ತೈತಿ ರೆಡ್ಡ್ಯಾರ ಮುದುಕಿ, ಶಟ್ಗೊಂದು ಕುಂತತಿ ಶೆಟ್ಟರ ಮುದುಕಿ, ಶಟ್ಗೊಂದು ಕುಂತತಿ ಶೆಟ್ಟರ ಮುದುಕಿ, ಅಳಿಗ್ಯಾಡ ಒಂದೊಂದು ಐನಾರ ಮುದುಕಿ, ಗೋಣ ಹಾಕ್ತೈತಿ ಗಾಣಿಗ್ಯಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಪದ ಮಾಡತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸತಾಳ ಗುಜ್ಜಾರ ಮುದುಕಿ, ತಬಲಾ ಬಡ್ತೈತಿ ತಳವಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಬುದ್ಧಿ ಹೇಳ್ತಾಳ ಬುಡ್ಡರ ಮುದುಕಿ, ಉಪ್ಪಾದ್ರ ಮಾಡ್ತೈತಿ ಉಪ್ಪಾರ ಮುದುಕಿ, ಬಿಡಬೇಡ ಅಂತೈತಿ ನೆಮಣ್ಯಾರ ಮುದುಕಿ, ಜಗ್ಗ್ಯಾಡ್ತೈತಿ ಒಂದು ಜೈನರ ಮುದುಕಿ, ಒಲಿ ಒಲಿ ಅಂತೈತಿ ವಾಲಿಕಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಪದ ಮಾಡತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸತಾಳ ಗುಜ್ಜಾರ ಮುದುಕಿ, ತಬಲಾ ಬಡ್ತೈತಿ ತಳವಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಹಾಸಿಗೆ ಹಾಸ್ಯಾಳ ದಾಸರ ಮುದುಕಿ, ಛತ್ರಿಗೆ ಏರ್ಸೈತಿ ಛತ್ತರ ಮುದುಕಿ, ಸಮಾಧಾನ ಮಾಡ್ತೈತಿ ಸಮಗಾರ ಮುದುಕಿ, ದೇವ್ರ ಹೇಳ್ತೈತಿ ದೇವದಾಸಿ ಮುದುಕಿ, ಜಾಡ ಹೇಳ್ತೈತಿ ಜಾಡರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಪದ ಮಾಡತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸ್ತಾಳ ಗುಜ್ಜಾರ ಮುದುಕಿ, ತಬಲಾ ಬಡ್ತೈತಿ ತಳವಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ನಾಚ ಬುರುಕಿ ಬಾಳ ನಾದ್ಗ್ಯಾರ ಮುದುಕಿ, ನಾಚ ಬುರುಕಿ ಬಾಳ ನಾದ್ಗ್ಯಾರ ಮುದುಕಿ, ಮುಸು ಮುಸು ನಗ್ತೈತಿ ಮುಸಲಾರ ಮುದುಕಿ, ನಾಚ ಮುದುಕಿ ಬಾಳ ನಾದಿಗೆಯರ ಮುದುಕಿ, ಮುಸು ಮುಸು ನಗ್ತೈತಿ ಮುಸಲಾರ ಮುದುಕಿ, ಕುಣದಾಡ್ತೈತಿ ಒಂದು ಕುಂಬಾರ ಮುದುಕಿ, ಕುಣದಾಡ್ತೈತಿ ಒಂದು ಕುಂಬಾರ ಮುದುಕಿ, ಕೂಗ ಹೊಡುತ್ತಾಳ ಕುರುಬರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ. ಎಲ್ಲ ಜಾತಿ ಮುದುಕ್ಯಾರ ಕೂಡ್ಯಾರು, ಬೀಳಿಗೆ ಬಿದ್ರಿ ಸಿದ್ದಪ್ಪನ ಕಂಡ್ರು, ನಮ್ಮೇಲಿ ಹಾಡ ಕಟ್ಟೊಂದಂದ್ರು, ನಮ್ಮೇಲಿ ಹಾಡ ಕಟ್ಟೊಂದಂದ್ರು, ಹಾಡ ಹಾಡ್ತಾಳ ಹಾರೂರು ಮುದುಕಿ, ಪದ ಮಾಡ್ತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸ್ತಾಳ ಗುಜ್ಜರ ಮುದುಕಿ, ತಬಲಾ ಬಡ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ, ಹಾಡ ಹಾಡ್ತಾಳ ಹಾರೂರು ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮದಾಗ ರೈತರ ಬಗ್ಗೆ ಪಡೆದ ಬಂದ ಮಾನವ ಜನ್ಮ ಹಡಿದ ತಾಯಿ ತಂದೆಯಂತೆ ಶ್ರೇಷ್ಠ ಪದವಿ ಪಡೆಕೊಂಡ ಒಕ್ಕಲಿಗರು, ಪ್ರಜಾಪಾಲಕನಾಗಿ ಮೇಟಿ ವಿದ್ಯಾ ವಲಸಿದರು, ಜೀವ ಗ್ರಂಥಕ್ಕಾಗಿ ನವಧಾನ್ಯ ಬೆಳೆಸಿದರು. ಜೀವ ಬಿಟ್ಟ ಸೇವೆ ಇಲ್ಲ, ಸೇವೆ ಬಿಟ್ಟ ಜೀವ ಇಲ್ಲ, ಶಿವನ ಸರ್ಪರಾದ ನಮ್ಮ ಒಕ್ಕಲಿಗರು, ಭೂಮಿಗಧಿಷ್ಠಾನ ಬಸವಣ್ಣ ಆದ ದೇವರು, ಅವನ ಸೇವೆ ಮಾಡಿ ಧನ್ಯರಾದ ಒಕ್ಕಲಿಗರು. ರಂಟಿ ಕುಂಟಿ ಹೊಡೆದ ನಾವು ನಟ್ಟ ಕರ್ಕಿ ಹಸನ ಮಾಡಿ ಮೇಘರಾಜನ ದಾರಿ ಕಾಯೋ ಒಕ್ಕಲಿಗರು. ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡಾರು, ರೋಣಿ ಆರದ್ರಿ ಮಿರ್ಗ ಮಳಿಗೆ ಬಿತ್ತಿ ಬಂದಾರು. ಭಾವಶುದ್ಧ ರೈತರು ಬಾವಿ ಕ್ಯಾರಿ ಕಡಿಸಿದಾರು, ಬಾಳಿ ಬದನಿ ಕಬ್ಬು ಮೊದಲ ಹಚ್ಚಿದರು, ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು. ರೈತರ ಕಬ್ಬದಿಂದ ಸಕ್ರಿ ಫ್ಯಾಕ್ಟ್ರಿ ಆದವು ತಯಾರು. ಲಕ್ಷ್ಮೀ ಹತ್ತಿ, ಅಪ್ಲಂಡ್ ಹತ್ತಿ, ಜಯ ಜಯ ಹತ್ತಿ, ಜವಾರಿ ಹತ್ತಿ ಪೀಕ್ ಮಾಡಿ ಸೋಕ ಇಲ್ಲದ ದುಡಿಯಾವರು. ಅಕ್ಕಡ ಭಾರಸ್ಥಾನ ಕತ್ತಿ ಸಪ್ಲೈ ಮಾಡಿದ, ಅದ ನೂಲು ತೆಗೆದ ಸುದ್ದ ಕಾದಿ ನೇದಿದರು. ನಾ ಹೆಚ್ಚ ನೀ ಹೆಚ್ಚ ಕಲವೀಗ ಹೆಚ್ಚನ್ನು ಲೌಕಿಕ ಕಾಯ್ದೆ ಕಾನೂನು ತೆಗೆದ ಕಾಗದ ಪತ್ರ ಬರೆದವರು. ರೈತರ ಅನ್ನದಿಂದ ಇವರೆಲ್ಲ ಬದುಕಿದವರು. ಮೂಗು ಕೊಟ್ಟ ಒಡಿಯಾನ ಮರ್ತು ನಾವು ಹಾಡೋದಲ್ಲ, ನತ್ತಿಗಾಗಿ ಪತ್ತಾರ್ನ ಹುಡುಕಾವರು. ಮೂಗ ಇಲ್ಲದ ನತ್ತು ಯಾವಲ್ಲಿಡುವವರು, ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು, ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು ಅಂತ ಹೇಳ್ತಾ ಇಷ್ಟೋ ತಕ ಮಾತಾಡಿ ಕೇಳಾಕ ಬಂದು. ಆದ್ರೆ ಜಾನಪದ ಅದು ಬಾದಾಮಿ ಬನಶಂಕರ್ ತೇರ್ಯಾರು ಮಾಡ್ಯಾರು. ಇಳಕಲ್ಲದ ಬಡಿಗೆ ಇರ್ಪಣ್ಣ, ಇಳಕಲ್ಲದ ಬಡಿಗೆ ಇರ್ಪಣ್ಣ ಮಾಡಿದ ತೇರ ಸರ್ಕಾರದವ್ರು ನಿಂತ ಎಳಿಸ್ಯಾರು ಅಂತ ಆ ಹಂತಿ ಪದ್ದಾಗ ಹಾಡ್ತಿದ್ರು. ಬುಲೇರಿ ಪದ ಕಂಬಿಯ ಹೊತ್ತವನ ತಂಗಿಯನ ಹುಟ್ಟಾಳು, ನಿಂಬಿ ಪತ್ತರದ ಜರ್ತಾರ, ನಿಂಬಿ ಪತ್ತರದ ಜರ್ತಾರ ಉಟ್ಕೊಂಡ ಕಂಬಿಗಾರೂತಿ ಬೆಳಗ್ಯಾಳ.
ಸಂಗಮಕ್ಕೆ ಹೋಗಾಕ ಸಂಗಾಟ ಮಗ ಬೇಕ, ತಂಬಿಗೆ ಹಿಡಿಯಾಕ ಸಸಿಬೇಕ ಕೂಡಲದ ಸಂಗಮಕ್ಕೆ ಹೋಗಿ ಬರ್ಬೇಕಂತೇಳಿ ನನ್ನ ಆ ಹಿಂದಿನ ಹಿರಿಯರು ಹಾಡಿದಂಥ ಮಾತುಗಳು, ಅವ್ರ ಹಿಂದಿನವ್ರು ಹೇಳಿದಂಥ ಮಾತುಗಳು. ಅವಾಗ ಹಂತಿ ಹೊಡೋದೊಂದು ಸಡಗರಿತ್ತು, ರಾಶಿ ಮಾಡೋದೊಂದು ಸಡಗರಿತ್ತು, ಗಂಡನ ಹೆಸರು ಹೇಳೋರ್ದೊಂದು ಸಡಗರಿತ್ತು. ರಾಶಿ ಮಾಡುವಾಗ ತೆನಿ ಮುರುವಾಗ ಹೆಸರು ಹೇಳ್ಬೇಕು, ಲಗ್ನದಾಗ ಹೆಸರು ಹೇಳ್ಬೇಕು, ಎಲ್ಲಾರು ಹೆಣ್ಣು ಹುಡುಗರು ದೊಡ್ಡವರಾಗ ಆರತಿ ಮಾಡುವಾಗ ಹೆಸರು ಹೇಳ್ಬೇಕು. ಈಗ ಯಾರಿಗೂ ಹೆಸರು ಹೇಳಕ್ಕ ಬರುದಿಲ್ರಿ, ಹೆಸರು ಹೇಳಕ್ಕ ಬರುದಿಲ್ಲ ಈಗಿನ ಅವ್ರಿಗೆ. ಇನ್ನ ಹೇಳಿದ್ರೆ ಹೆಸರು ಹೇಳಿದ್ರೆ ನಮ್ಮ ಹಳಿ ಮಂದಿನ ಒಡಪ ಹಚ್ಚಿ ಚಂದಂಗೆ ಹೇಳ್ತಾರೆ. ಆತ ಹೆಸರು ಇನ್ನು ಮುಂದಿನವ್ರಿಗೆ ಬರುದಿಲ್ಲ. ಅದಕ್ಕೆ ಜಾನಪದ ಇತಿಹಾಸದ ಕಾವ್ಯ ಮತ್ತು ನುಡಿಮುತ್ತಿನ ಮಾಲಿ ಮತ್ತು ಜಾನಪದ ಜವಾರಿ ಅನ್ನುವಂಥ ಮೂರು ಪುಸ್ತಕ ಅದಾವ. ನಿಮ್ಮೂರಾಗ ನೆಪ್ಪು ಉಳಿಬೇಕಂದ್ರೆ, ನಿಮ್ಮೂರಾಗ ಆ ಪುಸ್ತಕಗಳು ಉಳಿದು ಅಂದ್ರೆ ನಮ್ಮ ಹಾಳ ನನ್ನ ಪುಸ್ತಕ ಏನು ಮಾಡಿ ನಮ್ಮ ಅಪ್ಪನಂತ ತಾಯಿಗಳು ಹಾಡಿದವ್ರು ಅದಾರ, ಹಂತಿ ಪದ ಹಾಡಿದವ್ರು ಅದಾರ, ಡೊಳ್ಳಿನ ಪದ ಹಾಡೋರು ಅದಾರ, ಎಲ್ಲರೂ ಅದಾರ. ಆ ಪದದೊಳಗೆ ನಾನು ಒಂದಿಷ್ಟು ಅದಾವ. ತಾವು ಯಾರು ಬೇಕಾದ್ರೆ ಪುಸ್ತಕ ಅದಾವ ತಗೋರಿ. ಮತ್ತು ನಮ್ಮೂರಿನ್ಯಾಗ ಒಂದು ಮುದುಕಿ ಸತ್ತಿತ್ತು, ನಮ್ಮೂರಿನ್ಯಾಗ ಒಂದು ಮುದುಕಿ ಸತ್ತಿತ್ತು. ಆ ಮುದುಕಿನ ಹುಗಿಯಾಕ ಕುಡ್ಕರ ಮಂದಿ ತಯಾರಾಗಿತ್ತು. ಮುದುಕಿ ಹೊಟ್ಟಿಲಿ ಒಂದಾದ್ರೂ ಮಕ್ಕಳು ಹುಟ್ಟಿದಿಲ್ಲ. ಕಡ್ಡಿ ಮಣಿ ಮುಂದ ಹೇತರ ಮುದುಕಿ ದುಡ್ಡ ಕೊಡಕ್ಕೆಲ್ಲ. ಮುದುಕಿ ಸತ್ತದ ಗುರುತಾತೋ ಕುಡುಕ ಮಂದಿಗೆ, ಅವಸರ ಮಾಡಿ ಹೋದಾರಲ್ಲೋ ಮುದುಕಿಯ ಮಣಿಗೆ. ಎಲ್ಲರೂ ಕೂಡಿ ನೋಡ್ತಾರೋ ಮುದುಕಿ ಮಣಿಯ ಹೊಕ್ಕ, ಮಂದಿ ಬರುದ್ರಾಗ ಮಾಡ್ಯಾರ ಗಪ್ಪ ಮುದುಕಿಯ ರೊಕ್ಕ. ಸೆರೆ ಕುಡ್ದ ಮುದುಕಿ ಮುಂದ ಅಳತಾರ ಬೋರ್ಯಾಡಿ, ಮಾಡಿದ ಗಳಿಕಿ ತಿನ್ಲಿಲ್ಲ ಯಮ್ಮ ನಿನ್ನ ದೈವ ಕೋಡಿ. ನಿಷೇಧಾಗ ಸದಗಿ ಕಟ್ಟಿ ಹೊತ್ತಾರ ಮುದುಕಿನ, ಅಲ್ಲೇ ಉಳ್ಳಿ ಬಿದ್ದರು ಯಾರು ನೋಡಿಲ್ಲೋ ಆಕಿನ. ಹಲಿಗೆ ಬಡಿ ಅವರು ಸನಾದಿ ಊದವ್ರು ಎಲ್ಲರೂ ಕುಡ್ದಾರು, ಎಣ ಇಲ್ಲದ ಒಣ ಸರಿಗೆ ಮುಂದೆ ಊದುತ್ತು ನಡೆದಾರು. ಹೋಗಿ ಸುಡುಗಡದಾಗ ಹೋಗಿ ನೋಡ್ತಾರ ಕುಡ್ಕರ ಮ್ಯಾಳ, ಏನ ಬೆರಕಿ ಮುದುಕಿ ನಮನ ಮಾಡಿ ತಲ್ಲೋ ಹಾಳ. ಎಲ್ಲರೂ ಕೂಡಿ ವಿಚಾರ ಮಾಡ್ತಾರ ಸುಡುಗಾಡದಾಗ ಕುಂತ, ತಾನಾಗಿ ಮುದುಕಿ ಗೋರಿಗೆ ಬರುತ್ತಾನ ಊರಿಗೆ ಬ್ಯಾಡಂತ. ಊರನ ಒಳ್ಳೆ ಮಂದಿ ಮುದುಕಿನ ಓದಾರ ಹೊತ್ಕೊಂಡ ನಾರ್ತೈತಂತ. ಊರನ ಒಳ್ಳೆ ಮಂದಿ ಮುದುಕಿನ ಓದಾರ ಹೊತ್ಕೊಂಡ, ಕುಡ್ಕರ ಅಲ್ಲೇ ಮಣಿಗ್ಯಾರ ಸೆದಗಿ ತೆಲಗಿಂ ಬಿಟ್ಕೊಂಡ. ಮುದುಕಿನ ಹುಗದ ಬರ ಮುಂದೆ ಇವ್ರನ್ನ ಕರ್ಕೊಂಡು ಬಂದ್ರು ಎಬ್ಸಿ, ಮುದುಕಿ ರೊಕ್ಕದಾಗ ಕುಡಕ ಮಂದಿ ನಿಶೆ ಮಾಡ್ಯಾರ ಬೇಸಿ. ಸತ್ತಾರ ಮಣಿ ಮುಂದೆ ಕುಡ್ದ ಕುಣಿಯವರು ಹೆಚ್ಚಾಗ್ಯಾರ ಈಗ. ಬೀಳಿಗೆ ಬಿದ್ರಿ ಸಿದ್ದಪ್ಪ ಹಾಡ ಕಟ್ಟತಾನೋ ಹಿಂಗ. ನಮ್ಮೂರಿನಾಗ ಒಂದು ಮುದುಕಿ ಸತ್ತಿತ್ತು, ಆ ಮುದುಕಿನ ಹೋಗಿ ಕುಡ್ಕರ ಮಂದಿ ತಯಾರಾಗಿತ್ತು ಅಂತ ಹೇಳ್ತಾ ಇನ್ನೊಂದು ಒಂದು ಮಾತು ಸಣ್ಣದೊಂದು. ನೀವು ಕುಂದ್ರ ಕಟ್ಟಿದ್ರಿ ಇಲ್ವಾ ಮತ್ತೆ? ಏ ಇಲ್ಲ, ನಮ್ಮ ತಾಯಿಗಳು ಕೇಳ್ತೀನಿ ಹೌದಾ? ಆ ಕುಂದ್ರ ಕಟ್ಟಿದ್ರೆ ನಂದೇನು ಬ್ಯಾತನ ಕೇಳ್ತಾರೆ.
ಏನಿಲ್ಲ, ಒಂದೂರಾಗ ಇಬ್ರು ಅಣ್ಣ ತಮ್ಮ ಇದ್ರು.